Audio Jungle.
Kanakapura ನಗರದಲ್ಲಿ ಎರಡು ಸಾವಿರದ ಒಂದರಲ್ಲಿ ಅಸ್ತಿತ್ವಕ್ಕೆ ಬಂದ ನಗರ ಯೋಜನಾ ಪ್ರಾಧಿಕಾರದಲ್ಲಿ ಇಲ್ಲಿಯವರೆಗೆ ಅರವತ್ತ್ಮೂರು ಅನಧಿಕೃತ ಬಡಾವಣೆಗಳು ತಲೆ ಎತ್ತಲು ಕಾರಣವಾಗಿರುವ ನಗರ ಯೋಜನಾ ಪ್ರಾಧಿಕಾರದ ಅಧಿಕಾರಿಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಳ್ಳಲಾಗಿದೆ ಎಂದು ರಾಜ್ಯ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆ ಎನ್ ಫಣೀಂದ್ರ ತಿಳಿಸಿದ್ದಾರೆ. ಕನಕಪುರ ನಗರ ಯೋಜನಾ ಪ್ರಾಧಿಕಾರವು ಎರಡು ಸಾವಿರದ ಒಂದರಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು, ಇಲ್ಲಿಯವರೆಗೆ ಅನಧಿಕೃತ ಬಡಾವಣೆಗಳು ತಲೆ ಎತ್ತಲು ಅನುವು ಮಾಡಿಕೊಟ್ಟಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಲಾಗುವುದು ಎಂದು ಹೇಳಿದರು. ಅನಧಿಕೃತ ಬಡಾವಣೆಗಳ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಪ್ರಕರಣಗಳಿಗೂ ಆಕ್ಷೇಪಣೆ ಕಳುಹಿಸಿ ಲೋಕಾಯುಕ್ತ ಪೊಲೀಸರಿಂದ ತನಿಖೆ ನಡೆಸಿ ಅದನ್ನು ಹೊರಗೆಳೆದು ಸರ್ಕಾರಕ್ಕೆ ವರದಿ ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಯಶವಂತ್ ಗುರಿಕಾರ್, ಜಿಲ್ಲಾ ಪಂಚಾಯಿತಿ ಸಿಇಒ ಅನ್ಮೋಲ್ ಜೈನ್, ಸಿವಿಲ್ ನ್ಯಾಯಾಧೀಶರು ಹಾಗೂ ಉಪ ಲೋಕಾಯುಕ್ತ ವಿಶೇಷ ಕರ್ತವ್ಯಾಧಿಕಾರಿ ಕಿರಣ್ ಪಾಟೀಲ್, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸವಿತಾ ಪಿಆರ್, ಲೋಕಾಯುಕ್ತ ಡಿವೈಎಸ್ಪಿ ಶಿವಪ್ರಸಾದ್, ಇನ್ಸ್ಪೆಕ್ಟರ್ಗಳಾದ ಸಂದೀಪ್, ವಿಜಯಕುಮಾರ್ ಹಾಗೂ ಅಧಿಕಾರಿಗಳ ಜೊತೆಯಲ್ಲಿ ಜಿಲ್ಲಾ ವಾರ್ತಾಧಿಕಾರಿ ವಿಜಯ್ ರವಿಕುಮಾರ್, ಕನಕಪುರ ತಹಸೀಲ್ದಾರ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕನಕಪುರಕ್ಕೆ ಎರಡು ದಿನದ ಕಾರ್ಯಕ್ರಮ, ಅಂದರೆ ಒಂದೂವರೆ ದಿನದ ಕಾರ್ಯಕ್ರಮ ಹಾಕ್ಕೊಂಡು ನಾಳೆ ದಿವಸ ಇಲ್ಲಿನ ಕನಕಪುರಕ್ಕೆ ಸಂಬಂಧಪಟ್ಟಂಥ ಕೆಲವು ಕೇಸುಗಳನ್ನು ಇಲ್ಲೇ ಹಿಯರಿಂಗ್ ಮಾಡಿ ತೀರ್ಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದಿನದ ಕಾರ್ಯಕ್ರಮ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಸ್ವಲ್ಪ ಹೋದಾಗ ಇಲ್ಲಿ ಸುತ್ತಮುತ್ತ ಏನು ನಡೀತಾ ಇದೆ ಅಂತ ಸ್ವಲ್ಪ ನೋಡೋಣ ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ಮಧ್ಯಾಹ್ನನೇ ಬಂದು ಶುರು ಮಾಡಿಕೊಂಡು ಬಂದಾಗ ಅಲ್ಲಿ ಪ್ಲಾನಿಂಗ್ ಅಥಾರಿಟಿ ಬಿಲ್ಡಿಂಗಿಗೆ ಹೋದ್ವಿ. ನೀವು ಬಂದಿದ್ರಲ್ಲ ಎಲ್ಲರೂ. ಅಲ್ಲಿ ನೋಡಿದ್ರೆ ಸುಮಾರು ಇಲ್ಲಿ ಸುತ್ತಮುತ್ತ ಎಲ್ಲ ಇಲ್ಲೀಗಲ್ ಲೇಔಟ್ಸು ತುಂಬ ಆಗಿದ್ದಾವೆ. ನಾವಲ್ಲಿ ರೆಕಾರ್ಡ್ಗಳನ್ನು ಚೆಕ್ ಮಾಡಿದಾಗ ಸರಿಯಾಗಿ ರೆಕಾರ್ಡುಗಳನ್ನು ಕೂಡ ಮೇಂಟೈನ್ ಮಾಡಿಲ್ಲ. ಕ್ಯಾಶ್ ರಿಜಿಸ್ಟರ್ ಆಗಲಿ, ಅಟೆಂಡೆನ್ಸ್ ರಿಜಿಸ್ಟರ್ ಆಗಲಿ, ಮೂವ್ಮೆಂಟ್ ರಿಜಿಸ್ಟರ್ ಆಗಲಿ ಮತ್ತು ಆ ಇಲ್ಲೀಗಲ್ ಲೇಔಟ್ಸಿಗೆ ಸಂಬಂಧಪಟ್ಟಂಥ ರೆಕಾರ್ಡ್ಸ್ ಆಗಲಿ, ಅವನ್ನು ಯಾವನ್ನು ಕೂಡ ಸರಿಯಾಗಿ ಮಾಡಿಲ್ಲ. ಆದರೆ ಅಲ್ಲಿ ನೋಡಿದ್ರೆ ಅರವತ್ತ್ಮೂರು ಇಲ್ಲೀಗಲ್ ಲೇಔಟ್ಸು ರೆಕಾರ್ಡಲ್ಲಿದೆ.
ಆ ರೆಕಾರ್ಡನ್ನು ಪಿ ಡಿ ಒಗೆ ಮತ್ತು ಸಂಬಂಧಪಟ್ಟ ಪಂಚಾಯತಿಗಳಿಗೆ ಕಳಿಸ್ತೀವಿ ಅಂತಂದು ಕೂಡ ಹೇಳಿದ್ದಾರೆ. ಆದರೆ ಅದಕ್ಕೆ ದಾಖಲೆಗಳಿಲ್ಲ. ಇವ್ರು ಕಳಿಸಿರೋದಕ್ಕೂ ದಾಖಲೆ ಇಲ್ಲ, ರಿಸೀವ್ ಮಾಡ್ಕೊಂಡಿರೋದಕ್ಕೂ ದಾಖಲೆಗಳಿಲ್ಲ. ಎರಡು ಸಾವಿರದ ಒಂದನೇ ಇಸ್ವಿನಲ್ಲೇ ಪ್ಲಾನಿಂಗ್ ಅಥಾರಿಟಿ ಪ್ರಾರಂಭ ಆಗಿದ್ದರೂ ಕೂಡ ಇದುವರೆಗೂ ಕೂಡ ಇಲ್ಲೀಗಲ್ ಲೇಔಟ್ಸ್ ಆಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತಂದರೆ ಆ ಡಿಪಾರ್ಟ್ಮೆಂಟ್ ಏನು ಮಾಡಿದೆ, ಇದೆಯಾ ಸತ್ತಿದೆಯಾ ಅಂತ ಅರ್ಥ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಅದ್ರ ಮೇಲೆ ಒಂದು ಇವಾಗ ಇವತ್ತು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಎರಡು ಸಾವಿರದ ಒಂದರಿಂದ ಏನೇನಾಗಿದೆ ಅದನ್ನೆಲ್ಲನೂ ಕೂಡ ಹೊರಗೆ ಹೊರಗೆಳೆಯತಕ್ಕ ಪ್ರಯತ್ನವನ್ನು ಮಾಡ್ತೀವಿ. ಮತ್ತು ಅವ್ರು ಏನೇನು ಕ್ರಮ ತಗೊಂಡಿದ್ದಾರೆ ಇದುವರೆಗೆ ಇಲ್ಲೀಗಲ್ ಲೇಔಟ್ಸ್ ಬಗ್ಗೆ ಅಂತನ್ನೋದು ಕೂಡ ಅವ್ರ ಹತ್ರ ಒಂದು ಅಬ್ಜೆಕ್ಷನ್ನ ಕಾಲ್ಫರ್ ಮಾಡ್ತೀವಿ. ಆಮೇಲೆ ಸಂಪೂರ್ಣವಾಗಿ ನಮ್ಮ ಲೋಕಾಯುಕ್ತ ಪೊಲೀಸರ ಮುಖಾಂತರವಾಗಿ ತನಿಖೆ ಮಾಡಿ ಯಾರ್ಯಾರು ಏನೇನು ಅಲ್ಲಿ ಕರ್ತವ್ಯ ಲೋಪಗಳನ್ನು ಮಾಡಿದ್ದಾರೆ ಅದನ್ನೆಲ್ಲ ಹೊರಗಿಡಿದು ಸರ್ಕಾರಕ್ಕೆ ವರದಿ ಕೊಡ್ತೀವಿ.